ಕಾಲಪುರುಷನ ಎರಡನೆಯ ರಾಶಿಯಾದ ವೃಷಭ ರಾಶಿಯ ಬಗ್ಗೆ ಈಗ ತಿಳಿಯೋಣ. ಕಾಲಪುರುಷನಿಗೆ ಎರಡನೆಯ ಸ್ಥಾನದಲ್ಲಿರುವಂಥ ವೃಷಭ ರಾಶಿಯು ಪ್ರೀತಿ, ವಿಶ್ವಾಸ, ಸ್ನೇಹದಲ್ಲಿ ಯಾರಿಗೂ ಕಡಿಮೆ ಇಲ್ಲ ಅನ್ನುವಂಥ ಈ ರಾಶಿಯ ಬಗ್ಗೆ ತಿಳಿಯೋಣ. ರಾಶಿಯ ಒಂದು ಸ್ಥಾನದಲ್ಲಿ ಗುರು ನಿಂತು ತನ್ನ ಬಲವಾದ ಫಲವನ್ನು ನೀಡುತ್ತಿದ್ದಾನೆ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಲಾಭವನ್ನು ಪಡೆಯುತ್ತಿರುವಂತಹ ಈ ರಾಶಿಯವರು ವೃಷಭ ರಾಶಿಯಿಂದ ಐದನೇ ಸ್ಥಾನವಾದ ಕನ್ಯಾ ರಾಶಿಯಲ್ಲಿ ಸೂರ್ಯ ಮತ್ತು ಬುಧನ ಒಂದು ಮಿಲನದಿಂದ ಬುಧ ಆದಿತ್ಯ ಯೋಗ ಹಾಗೂ ಗುರುವಿನ ದೃಷ್ಟಿ ಕೇತುವಿನ ಮೇಲೆ ಬೀಳೋದ್ರಿಂದ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಲಾಭ, ಹೊಸ ದೇವಾಲಯಕ್ಕೆ ಹೋಗುವಂತಹ ಲಾಭಗಳು, ದೇವರ ಒಂದು ಕೃಪೆ ಆಶೀರ್ವಾದಗಳು ಇವರ ಮೇಲೆ ವಿಶೇಷವಾಗಿರುತ್ತದೆ. ವೃಷಭ ರಾಶಿಯ 10ನೇ ಸ್ಥಾನದಲ್ಲಿ ಶನೀಶ್ವರನು ತನ್ನ ಸ್ವಂತ ಮನೆಯಲ್ಲಿ ನಿಂತು ಉದ್ಯೋಗದ ಲಾಭವನ್ನು ಸೃಷ್ಟಿ ಮಾಡಿಕೊಟ್ಟಿದ್ದಾನೆ. ಅದೇ ರೀತಿ ಸರ್ಕಾರದಿಂದ ಬರುವಂತಹ ಹಣಗಳು ಬರುವುದು, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗುವಂತಹ ಪ್ರಮೋಷನ್ಗಳು ಸಿಗುವಂತಹ ಸಮಯವಾಗಿರುತ್ತದೆ. ಆದರೆ 11ನೇ ಮನೆಯಲ್ಲಿ ಮೀನರಾಶಿಯಲ್ಲಿ ರಾಹುವು ನಿಂತು ಕನ್ಯಾ ರಾಶಿ ಅಧಿಪತಿಯನ್ನು ನೋಡೋದ್ರಿಂದ ಕುಟುಂಬದಲ್ಲಿ ಸಣ್ಣ ಪುಟ್ಟ ಜಗಳ, ಹಣದ ತೊಂದರೆ, ವಾಹನದಿಂದ ಸ್ವಲ್ಪ ತೊಂದರೆ ಆಗುವಂತಹ ಕಾರ್ಯಗಳು ಆಗಿರುತ್ತದೆ. ಅದನಂತರ ಶುಕ್ರನು ಸೆಪ್ಟೆಂಬರ್ ತಿಂಗಳಿನ 25ನೇ ನಂತರ ತನ್ನ ಸ್ಥಾನವನ್ನು ಬದಲಾಯಿಸುವುದರಿಂದ ಈ ವೃಷಭ ರಾಶಿಗೆ ರಾಜವೈಭವಗಳು ದೊರೆಯುವಂಥ ಸ್ಥಾನಮಾನಗಳಾಗಿರುತ್ತದೆ. ಈ ರಾಶಿಯವರು ಶುಭ ಕೆಲಸವನ್ನು ಮಂಗಳವಾರ ಮತ್ತು ಗುರುವಾರ ಮಾಡೋದ್ರಿಂದ ವಿಶೇಷ ಲಾಭ ಪಡೆಯುತ್ತಾರೆ. ಆರಾಧನೆಯ ದೈವ ಆದಿಶಕ್ತಿಯನ್ನು ಇವರು ಆರಾಧನೆ ಮಾಡೋದ್ರಿಂದ ವಿಶೇಷ ಲಾಭವನ್ನು ಪಡೆಯುತ್ತಾರೆ. ನಮಸ್ತೆ.
If you like the video, please like, share and subscribe the channel. Thank you.